ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಭಾರತದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯವರ ಮೇಲೆ ಶೂ ಎಸೆದ ಕಿಶೋರ್ ಎಂಬ ವಕೀಲನನ್ನು ಬಂಧಿಸಬೇಕು ಎಂದು ಒತ್ತಾಯಿಸಿ ಸಾಗರ ತಾಲೂಕು ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಮತ್ತು ಸಾಗರ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಿ, ಪ್ರತಿಕೃತಿ ದಹನ ಮಾಡಿ, ಸಾಗರ ಉಪ ವಿಭಾಗಾಧಿಕಾರಿಗಳ ಮೂಲಕ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಪ್ರಕರಣ ಭಾರತ ಸಂವಿಧಾನ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಮಾಡಿದ ಅವಮಾನ. ಇಂಥ ಪ್ರಕರಣಗಳು ನಡೆಯದಂತೆ ಪ್ರಕರಣದ ಆರೋಪಿಯನ್ನು ಕಾನೂನು ವ್ಯಾಪ್ತಿಯಲ್ಲಿ ಬಂಧಿಸಿ ಶಿಕ್ಷಿಸಬೇಕು ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸಾಗರದ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರುಗಳು, ಪ್ರಗತಿಪರ ಸಂಘಟನೆಯ ಪ್ರಮುಖರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ದಲಿತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವ ಮನುವಾದಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ವಿಚಾರಧಾರಕ್ಕೆ ಅಪಮಾನ ಮಾಡುತ್ತಿರುವ ವಕೀಲ ಕಿಶೋರನಿಗೆ, ಅಂಬೇಡ್ಕರ್ ವಿಚಾರವಾದಕ್ಕೆ ಅಪಮಾನ ಮಾಡುವನಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸುಪ್ರೀಂಕೋರ್ಟ್ ನ್ಯಾಯಾಧೀಶರಾದಂತಹ ಗವಾಯಿ ಅವರ ಮೇಲೆ ಶೂ ಎಸೆದಂಥ ಪ್ರಕರಣವನ್ನು ಖಂಡಿಸಿ ಈ ದಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯ
ಬೌದ್ಧರ ದಾರಿಯಲ್ಲಿ ಅಡಗಲ್ಲುಗಳು ಸೇರಿ ಮುಳ್ಕಲ್ಲು ಹಾಸ್ಯಾವ ಪೂರ, ಮುಳ್ಕಲ್ಲು ಹಾಸ್ಯಾವ ಪೂರ. ಹೆಚ್ಚಿಗೆ ಬೆಳೆದವರ ಉಳಿದವರ ಜೀವಗಳ ಹಗಲಾದ.
ಏನು ಡೆಲ್ಲಿಯಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿರ್ತಕ್ಕಂಥ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆತ ಪ್ರಯತ್ನ ಏನು ನಡೆದಿದೆ, ಈ ಒಂದು ಪ್ರಯತ್ನ ಈ ದೇಶದ ಸಂವಿಧಾನದ ಮೇಲೆ ನಡೆದಂಥ ಒಂದು ಪ್ರಯತ್ನ, ಈ ದೇಶದ ದಲಿತರ ಮೇಲೆ ನಡೆದಂಥ ಒಂದು ಪ್ರಯತ್ನ, ಈ ದೇಶದ ಜನತೆ ಮೇಲೆ ನಡೆದಂಥ ಒಂದು ಪ್ರಯತ್ನ ಅಂತೇಳಿ ನಾವು ಇವತ್ತು ಭಾವಿಸಬೇಕಾಗ್ತದೆ.
ಸ್ವತಂತ್ರ ಬಂದು 75 ವರ್ಷಗಳಾದರೂ ಕೂಡ ಮನುವಾದಿಗಳ ಅಟ್ಟಹಾಸ ಇನ್ನೂ ನಿಲ್ಲಿಲ್ಲ. ದಲಿತರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯಗಳು ಇನ್ನೂ ಹೆಚ್ಚಾಗ್ತದವೆ. ಈ ದೇಶದಲ್ಲಿ ದಲಿತರು, ಅಲ್ಪಸಂಖ್ಯಾತರು ಭಯದ ವಾತಾವರಣದಲ್ಲಿ ಬದುಕುವಂತ ಒಂದು ದುಷ್ಪರಿಸ್ಥಿತಿಗೆ ನಾವು ಬಂದು ಒದಗಿದ್ದೇವೆ ಅಂತ ಹೇಳಲಿಕ್ಕೆ ಇವತ್ತು ನಮಗೆ ನಾಚಿಕೆ ಆಗ್ತದೆ. ಬಂಧುಗಳೇ, ಶೂ ಎಸೆದು ಇಷ್ಟು ದಿನಗಳ ಕಾಲ ಕಳೆದರೂ ಕೂಡ ಒಬ್ಬ ಮುಖ್ಯ ನ್ಯಾಯಾಧೀಶರ ಮೇಲೆ, ನಾವು ಒಂದು ಕೋರ್ಟಿಗೆ ಹೋಗ್ಬೇಕಾದ್ರೆ ಕೈ ಮುಗಿದು ಒಳಗೆ ಹೋಗ್ತೀವಿ. ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಕಾರ್ಯಾಂಗ ಮತ್ತು ಶಾಸಕಾಂಗ ಸತ್ತು ಹೋಗಿದೆ. ಇವತ್ತೆಲ್ಲರೂ ಅಲ್ಪ ಸ್ವಲ್ಪ ನಂಬಿಕೆ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಾವು ನ್ಯಾಯಾಂಗದ ಮೇಲೆ. ಅಂತ ಒಂದು ನ್ಯಾಯಾಂಗವನ್ನು
ಒಬ್ಬ 71 ವರ್ಷ ಅವರು ಕೂಡ ನ್ಯಾಯವನ್ನ ಹೇಳ್ತಕ್ಕಂಥ ಒಬ್ಬ ಖ್ಯಾತ ವಕೀಲರು. ಇಂಥ ಒಬ್ಬ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಖ್ಯಾತ ವಕೀಲ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರ್ತಕ್ಕಂಥ BR Gavai ಅವ್ರ ಮೇಲೆ ಶೂ ಅನ್ನ ಎಸಿತಾನೆ ಅಂತ ಹೇಳಿದ್ರೆ ಇದು ಯಾವ ಥರ ಮನಸ್ಥಿತಿ ಅಂತೇಳಿ ನಾವು ತಿಳ್ಕೊಳ್ಬೇಕಾಗತ್ತೆ. ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಈ ಥರದ ಅವಮಾನೀಯ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದ್ದಾವೆ. ಇದಾಗಿ ಒಂದೇ ಎರಡೇ ದಿನಕ್ಕೆ ಇನ್ನೊಬ್ಬ ಅನಿಲ್ ಮಿಶ್ರಾ ಅಂತ ಒಬ್ಬ ಮಧ್ಯಪ್ರದೇಶದ ವಕೀಲ, ಅವನು ಕೂಡ ಖ್ಯಾತ ವಕೀಲ, ಹೈಕೋರ್ಟಿನ ವಕೀಲ, ಅವನೇನು ಹೇಳ್ತಾನೆ ಅಂದ್ರೆ, ಈ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿಲ್ಲ, ಕೊಳಕು ಮನಸ್ಸಿನ ಅಂಬೇಡ್ಕರ್ ಬರ್ದಿಲ್ಲ, ಇದಕ್ಕೆಲ್ಲರೂ ಬರ್ದಿದ್ರು ಅಂತೇಳಿ ಕೊಳಕು ಮನಸ್ಸು ಅನ್ನೋ ಒಂದು ವಿಷಯ ಮಾತನ್ನ ಹೇಳ್ತಾನೆ. ಅಂತನಿಗೆ ಅಂತ ಒಬ್ಬ ವಿಕೃತ ಮನಸ್ಸಿನಿರ್ತಕ್ಕಂಥ ಕೆಲವು ನ್ಯಾಯ ವಕೀಲರು ಖಂಡಿಸಿ ನಾವಿವತ್ತು ಒಂದು ಹೋರಾಟವನ್ನು ರೂಪಿಸಿದ್ದೀವಿ. ಈ ಒಂದು ಹೋರಾಟ ನಾವು ಬರೀ ಇಷ್ಟಕ್ಕೆ ಸೀಮಿತವಾಗಿ ಬಿಡ್ತೀನಿ ಅಂತಕ್ಕದ್ದು ಅಲ್ಲ. ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಮಾಡ್ತಾ ಇದೀವಿ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಮೇಲೆ ಏನು ಬೂಟ್ ಎಸ್ತಿರ್ತಕ್ಕಂಥ ವ್ಯಕ್ತಿ ಕಿಶೋರ್ ಅನ್ನೋರಿಗೆ ಗಲ್ಲಿಗೇರ್ಸೋ ತನಕ ನಾವು ಈ ಹೋರಾಟವನ್ನ ನಿಲ್ಲಿಸೋದಿಲ್ಲ. ಹಾಗೇನೆ ಮತ್ತೊಂದು ಹೇಳ್ತೀನಿ, ಈ ದೇಶದಲ್ಲಿ ಬೇರೆ ಯಾವುದೇ ರಾಜಕೀಯ ಪಕ್ಷಗಳು ಈ ಒಂದು ಘಟನೆಯನ್ನ ಖಂಡಿಸಿಲ್ಲ. ನಾವು ಹೇಳ್ತಕ್ಕಂಥದ್ದು ಇಷ್ಟೇ, ಕೇಂದ್ರ ಸರ್ಕಾರಕ್ಕೆ ನೀವು ಕಿಶೋರ್ ಅಂತ ಅಯೋಗ್ಯ ವಕೀಲನನ್ನ ತತ್ಕ್ಷಣ ಬಂಧಿಸಿ ಅವನಿಗೆ ದೇಶದ್ರೋಹಿಯ ಕೇಸನ್ನು ಹಾಕಿ ಈ ದೇಶದಿಂದ ಗಡೀಪಾರು ಮಾಡ್ಬೇಕು ಅಂತೇಳಿ ಈ ಮೂಲಕ ನಾವು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ.
ಅಂದ್ರೆ ಅದಕ್ಕೆ ಸಂವಿಧಾನ ಕಾರಣ ಅಂತಕ್ಕಂಥದ್ದನ್ನ ನಾವಿವತ್ತು ತಿಳ್ಕೋಬೇಕಾಗಿದೆ. ದಿನನಿತ್ಯ ಈ ಜಾತಿ ವ್ಯವಸ್ಥೆಗೆ ನೊಂದು ಅನೇಕ ಜನರು ಪ್ರಾಣಾರ್ಪಣೆಯನ್ನ, ನರಬಲಿಯನ್ನ ತಗೊಳ್ತಿದ್ದೀರಿ. ನಿಮ್ಮ ಕೆಟ್ಟ ರಾಜಕಾರಣಕ್ಕೆ ನರಬಲಿಯನ್ನ ತೆಗೆದುಕೊಳ್ತಿದ್ದೀರಿ. ನಾಚಿಕೆ ಆಗ್ಬೇಕು ನಿಮಗೆ. ಇಂತಹ ರಾಜಕಾರಣ ಬೇಕಾ ನಿಮಗೆ? ಒಬ್ಬ ಯಾರ ಒಬ್ಬ ಕ್ರಿಕೆಟರ್ಸು ಅಥವಾ ಇನ್ಯಾರ ನಟಿಗೆ ಒಂದು ಉಸಿರಾಟ ನಿಂತ್ರೆ ಕೂಡ ಇವತ್ತು ಟ್ವೀಟ್ ಮಾಡ್ತಕ್ಕಂಥವ್ರು, ಚಪ್ಪಲಿ ಎಸೆದು 9 ಗಂಟೆ ಆದ್ರೂ ಕೂಡ ಯಾರು ಟ್ವೀಟ್ ಮಾಡೋದಿಲ್ಲ, ಅದ್ರ ಬಗ್ಗೆ ಚಕಾರ ಎತ್ತೋದಿಲ್ಲ. ಆದ್ರೂ ಕೊನೆಗೆ ಒಂದು ವಿರೋಧವನ್ನ ಖಂಡಿಸ್ತಾರೆ. ಇದೇನ್ ತೋರಿಸ್ತದೆ ಅಂದ್ರೆ ಎಲ್ಲ ಮನುವಾದ ಗಟ್ಟಿ ಇದೆ. ಇವತ್ತು ಏನು ಅಲ್ಲಿ
ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ಬೇಕು. ಆ ವಕೀಲನ ಒಂದು ಕೃತ್ಯದಿಂದ ಇಡೀ ದೇಶದಲ್ಲಿ ಇವತ್ತು ಅಸಮಾಧಾನ ಆಗಿದೆ. ಇಡೀ ದೇಶದಲ್ಲಿ ಇವತ್ತು ಯಾರು ಏನೇ ಬೇಕಾದ್ರೆ ಅಪರಾಧ ಮಾಡಿದ್ರು ಕ್ಷಮೆ ಇದೆ ಅನ್ನೋದು ಸಾಬೀತಾಗಿದೆ. ಇವತ್ತು ನ್ಯಾಯಾಧೀಶ ಇವತ್ತೇನಾದ್ರು ದೇಶದಲ್ಲಿ ಸ್ವಲ್ಪ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಲ್ಲಿ ಉಳಿದಿದ್ರೆ ನ್ಯಾಯಾಂಗನೇ ಇವತ್ತು ಸ್ವಲ್ಪ ನ್ಯಾಯ ಕೊಡ್ತಾ ಇರೋದು. ಲಲಿತಮ್ಮನವ್ರು ಹೇಳಿದ್ರು, ಅಲ್ಲಿ RSSನ ಒಂದು ಕಾರ್ಯಕ್ರಮಕ್ಕೆ ಇವ್ರ ತಾಯಿನ ಆಹ್ವಾನ ಮಾಡಿದ್ರು. ಅವ್ರ ತಾಯಿ ನಾನು ಬರೋದಿಲ್ಲ ಅಂತ ಹೇಳಿ ನಿರಾಕರಿಸಿದ್ಲು. ಅದಕ್ಕೋಸ್ಕರ ಇವತ್ತು ಗವಾಯರ ಮೇಲೆ ದೌರ್ಜನ್ಯ ಆಗಿರ್ತಕ್ಕಂಥದ್ದು. ಹಿಂದೊಬ್ಬ ಜಡ್ಜ್ ಇದ್ರು, ಅವ್ರ ಮನೆಗೆ ಮೋದಿ ಸಾಹೇಬ್ರು ಗಣಪತಿ ನೋಡಕ್ ಹೋದ್ರು. ಗಣಪತಿ ನೋಡಕ್ಕೆ ಜಡ್ಜ್ ಮನೆಗೆ ಯಾರು ಹೋಗಂಗಿಲ್ಲ. ಅವ್ರ ಹೆಂಡತಿ, ಮಕ್ಕಳು, ತೀರಾ ಹತ್ರ ಸಂಬಂಧಿಕರು ಮಾತ್ರ ಹೋಗೋದು. ನೀವು ಸಾಗರ್ ಜಡ್ಜ್ ಹತ್ರ ಮನೆಗೆ ಹೋಗ್ತೀರಾ ಯಾರು? ಹೋದ್ರೆ ಏನ್ ಮಾಡ್ತಾರೆ ನಿಮ್ಗೆ? ಮೋದಿ ಗಣಪತಿ ನೋಡಕ್ ಹೋಗಿದ್ದೆ ಅಂದ. ಇವನಿಗೆ ಎಲ್ಲೋ ಸಿಗ್ಲಿಲ್ಲ ದೇಶದಾಗ. ಯಡಿಯೂರಪ್ಪನ ಮನೆಗೆ ಬರ್ಬೋದಿತ್ತು, ಕರ್ನಾಟಕದಲ್ಲಿ ಚೆನ್ನಾಗ್ ಮಾಡ್ತಿದ್ರು. ಮಹಾರಾಷ್ಟ್ರದಲ್ಲಿ ಒಳ್ಳೆ ಚೆನ್ನಾಗ್ ಮಾಡ್ತಾರೆ ಗಣಪತಿ ನೋಡಕ್ಕೆ. ಮೋದಿ ಸಾಹೇಬರಿಗೆ ಹಿಂದಿನ ಸುಪ್ರೀಂ ಕೋರ್ಟ್ ಜಡ್ಜ್ ಮನೆಗೆ ಯಾಕೆ ಹೋದ್ರು ಯಾರು? ಅದಕ್ಕೇನಿದೆ ಅಂದ್ರೆ, ಜಡ್ಜ್ ಮನೆಗೆ ಹೋದ್ರೆ ಏನೋ ವಕೀಲಿ ಬಾಜಿ ಮಾಡಕ್ ಹೋದ್ರು. ನ್ಯಾಯ ಕೊಡೋವ್ರ ಹತ್ರ ಹೋದ್ರೆ ಒಂದ್ ಸೈಡ್ನವರು ಏನೋ ಅನ್ಯಾಯ ಆಗುತ್ತೆ ಅಂತ ಯಾರು ಅವ್ರ ಮನೆಗೆ ಹೋಗಂಗಿಲ್ಲ. ಇವ್ರು ಹೋದ್ರ ಅಂದ್ರೆ ಗಣಪತಿ ನೋಡಕ್ ಹೋಗಿದ್ದಲ್ಲ ಇವರು. ಯಾತಕ್ ಹೋಗಿದ್ರು? ಹುನ್ನಾರ ಮಾಡಕ್ ಹೋಗಿದ್ರು. ಹಾಗಾಗಿ
ಮೇಲೆ ಇವತ್ತು ನಿಂತಿರೋದು ಪ್ರಜಾಪ್ರಭುತ್ವ. ಪಾರ್ಲಿಮೆಂಟು, ಸುಪ್ರೀಂ ಕೋರ್ಟು ಇವೆಲ್ಲವೂ ಕೂಡ ಅವು ಸ್ತಂಭಗಳು, ಪ್ರಜಾಪ್ರಭುತ್ವದ ಸ್ತಂಭಗಳು. ಇವತ್ತು ಸುಪ್ರೀಂ ಕೋರ್ಟಿನ ಇವನು ಉಚ್ಚ ನ್ಯಾಯಾಧೀಶರು, ಅವರು ಇಡೀ ದೇಶದ ನ್ಯಾಯಾಂಗದ ಅತ್ಯುನ್ನತ ವ್ಯಕ್ತಿ. ಆ ವ್ಯಕ್ತಿಗೆ ಅವಮಾನ ಮಾಡ್ತಾನೆ ಅಂತಂದ್ರೆ, ಒಬ್ಬ ಅದರಲ್ಲೂ ಕಾನೂನು ನ್ಯಾಯವಾದಿ, ಒಬ್ಬ ವಕೀಲ ಮಾಡ್ತಾನೆ ಅಂತಂದ್ರೆ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ, ಈ ದೇಶದ ಸಂವಿಧಾನಕ್ಕೆ ಒಂದು ದೊಡ್ಡ ಕಪ್ಪು ಚುಕ್ಕೆ. ಡಾಕ್ಟರ್ ಅಂಬೇಡ್ಕರ್ ಅವರ ಆಶಯಕ್ಕೆ ಇವತ್ತು ಕಪ್ಪು ಚುಕ್ಕೆ. ಇವತ್ತು ಜಾತ್ಯತೀತ ವ್ಯವಸ್ಥೆ ನಮ್ಮ ದೇಶದ ಸಂವಿಧಾನ ಏನು ಘೋಷಣೆ ಮಾಡಿದೆ, ಅದಕ್ಕೆ ಅವಮಾನ ಆಗಿದೆ, ಅದರ ಮೇಲೆ ಹಲ್ಲೆ ಆಗಿದೆ. ಜಾತ್ಯತೀತತೆ, ಧರ್ಮಾತೀತತೆ, ಸಮಾನತೆ ಇವು ನಮ್ಮ ಸಂವಿಧಾನದ ಆಶಯ. ಇವತ್ತೇನಾದ್ರೂ ದಲಿತರು ಈ ದೇಶದಲ್ಲಿ ಏನಾದ್ರು ಗಟ್ಟಿಯಾಗಿ ಓಡಾಡ್ತಾರೆ, ಎದೆ ಎದೆ ಸಿಡಿಸಿ ಓಡಾಡ್ತಾರೆ ಅಂತ ಅಂದ್ರೆ ನಮ್ಮ ಸಂವಿಧಾನ ಕೊಟ್ಟಿರೋಂಥ ಮೂಲಭೂತ ಹಕ್ಕುಗಳು. ಈ ದೇಶದ ಮಹಿಳೆಯರಿಗೆ ಏನಾದ್ರೂ ಇವತ್ತು ಒಂದು ಸಮಾನವಾಗಿ ಬದುಕಂತೆ ಹಕ್ಕು ಸಿಕ್ಕಿದ್ರೆ ಅದಕ್ಕೆ ನಮ್ಮ ಅಂಬೇಡ್ಕರ್ ಅವರು ರಚಿಸಿದಂತ ಸಂವಿಧಾನ. ಈ ಹಕ್ಕು ಮತ್ತು ಸಂವಿಧಾನದ ಮೇಲೆ ಇವತ್ತು ಹಲ್ಲೆ ನಡೀತಾ ಇದೆ. ಅದು ಸನಾತನವಾದಿಗಳಿಂದ, ಮನುವಾದಿಗಳಿಂದ. ಯಾವ ನ್ಯಾಯವಾದಿ ಅಂತ ಕಿಶೋರ್ ಅವನೊಬ್ಬ ನೀಚ, ಒಬ್ಬ ಗೋಡ್ಸೆ ಪರಂಪರೆಯವನು.